ಬಿಡಿಯಾ ಬಿಡಿಯಾ.
ನಡಿ ನಡಿಯ.
ಬಾರ ಬಾರ.
ಬಿಡಿಯಾ.
ಏಯ್.
ಹೋಗ್ ನಡಿ ನಡಿ.
ಇನ್ನು ನಂಗಿಲ್ಲಿ ಬ್ಯಾಂಕಾಗೆ ಕೆಲಸ ಇಲ್ಲ ಬಿಡ.
ಹೇಯ್, ಕರಿ ಅವ್ರನ್ನ, ಎಂತ ಕೆಲಸ ನಡಿ ಹೇಳ್ತೆ.
ಸರ್ ಸರ್, ನರೇಶ ಸಿಕ್ಕಿದೆ ಸರ್.
ಹಾ, ಸಿಕ್ನಾ? ನರೇಶ, ಎಂತ ಜನ ಮಾರ ನೀನ, ಅಂತೂ ಇಂತೂ ಸಿಗ್ದಿಯಲ್ಲ, ನನ್ನ ಕೆಲಸ ತೆಗಿತಿದ್ಯಲ್ಲ ಮಾರ ನೀನ.
ನಿನ್ನ ಕೆಲಸ ಎಂತಾಯ್ತೋ ಗೊತ್ತಿಲ್ಲ ಮಾರ, ನನ್ನ ಕೆಲಸ ಒಂದು ಇಲ್ಲಿ ಫಿಕ್ಸ್ ಆಯ್ತು.
ಎಂತ ಫಿಕ್ಸ್ ಆದ್ದು? ಮೊದಲು ಲೋನ್ ಸೆಟ್ಲ್ ಮಾಡು.
ಮ್ಯಾನೇಜರೇ, ನನ್ನ ಚೇಂಬರ್ ಎಲ್ಲ, ನಾನು ಎಲ್ಲಿ ಕೂತ್ಕೊ ಕೆಲಸ ಮಾಡೋದು?
ನಿಂಗೆಂತದ ಬ್ಯಾಂಕ್ ಕೆಲಸ ಕೊಡೋದು?
ಸರ್, ಹೋಟ್ಲ ತಿಂಡಿ ತಿಂದ ಹೋಟ್ಲ ದುಡ್ಡು ಕೊಡ್ದಿರೆ ಹೋಟ್ಲಿಗೆ ಕೆಲಸ ಅಲ್ಲ ಸರ್. ಅದೇ ರೀತಿ ಬ್ಯಾಂಕಲ್ಲಿ ಲೋನ್ ತಗೊಂಡು ಲೋನ್ ಕೊಡ್ದಿರೆ ಬ್ಯಾಂಕಿಗೆ ಕೆಲಸ ಅಲ್ದ ಸರ್.
ಚಪ್ಪಡಿ ಮಾತಾಡ್ತಾವ, ಎರಡು ನಾಲ್ಕು ಬಿಡಿನಿ ಅವನಿಗೆ.
ಹೇಯ್, ಮುಸುಡು ಹೊಡೆದಾಕ್ತೆ ಕಣ್.
ಹಳ್ಳಿ ಕಣ್ಣಿಗುದ್ಯಾ, ಹೊಟ್ಟಿಗುದ್ಯಾ, ಗೊಂಜಡಿ ಮೇಲೆ ಹಾಕ್ಯಾ.
ನಿಲ್ಸಿ ನಿಲ್ಸಿ. ರಜತಾ, ಹೊಡಿ ಅವನಿಗೆ.
ಸರ್ ಬೇಡ ಸರ್.
ಏ ಹೊಡಿ ಎರಡು, ನಾ ಇದ್ನಾ?
ಸರ್ ಬೇಡ ಸರ್, ಬೇಡ ಸರ್.
ಏಯ್ ಹೊಡಿತೀಯ ಇಲ್ಲ?
ಸರ್ ಬೇಡ ಸರ್, ಅವ ದಾರಿ ಮೇಲೆ ಸಿಕ್ಕರು ಹೊಡೆದ್ರೆ ಅಂತ ಮಾಡು ಸರ್ ನಾನು.
ಬರೀ ಬಾಯಿಗೆ ಆಯ್ತು ನಿನ್ ಮಾತು. ಅದಲ್ಲಿ ನರೇಶ, ಲೋನ್ ಹೆಂಗೆ ತೀರಿಸ್ತೀಯ?
ಸರ್, ಒಂದು ಒಳ್ಳೆ ಡೀಲ್ ಇತ್ತು ಸರ್.
ಎಂತದ ಡೀಲು?
ಲೋನ್ ಒಂದು ರಿನೋಲ್ ಮಾಡಿ ಹಳೆ ಲೋನ್ ತೀರಿಸಿ ಉಳಿದ್ರಾಗೆ ಅರ್ಧ ನಿಮಗೆ ಅರ್ಧ ನನಗೆ.
ನಮ್ಗೆ ಅಂತ ಇಲ್ಲ.
ಸರ್, ಡೀಲ್ ಒಳ್ಳೇದಿಗಿತ್ತು, ಎಂತ ಮಾಡುವ?
ಸ್ವಲ್ಪ ಸುಮ್ಮನೆ ಯಾಕಂದ್ರ್ಯಾ? ಹಂಗಿಂದ ಮಾಡಿ ಹಿಂಗದ್ದೀಗ.
ಖರ್ಚಿಗೆ ಒಂದು ಆತಿತ್ತು ಮಾರೆ, ಅದು ತಪ್ಪು.
ನರೇಶ, ನಿಂಗೆ ಕೆಲಸ ಬೇಕಂತಿಲ್ಲ, ನೀ ದೊಡ್ಡ ಮೇಸ್ತ್ರಿ ಅಲ್ದ? ನನ್ನ ಫ್ರೆಂಡ್ ಮಿಥಿಲೇಶ್ ಇದ್ದ, ಅವನ ಜೊತೆ ಕೆಲಸ ಸೇರ್ಕೊ. ಕೆಲಸ ಮಾಡಿ ಲೋನ್ ತೀರ್ಸ. ರಜತಾ, ಆದರ್ಶ, ನೀವು ಅವನ ಜೊತೆ ಐಕಣಿ.
ಏಯ್, ಹೇಳೋದ್ಕೇಂತಲ್ದ?
ಸರ್, ಒಂದು ಒಳ್ಳೆ ಆಲೋಚನೆ ಇತ್ತು ಸರ್.
ಹಾ, ಎಂತ ಹೇಳು.
ಅವರಿಬ್ರು ಸಂಬಳ ಕೊಟ್ಟು ನನ್ನೊಟ್ಟಿಗೆ ಬಿಡು ಬದ್ಲ ನನ್ನೂ ಬಿಟ್ಟು ಅವರಿಬ್ರು ಸಂಬಳದಾಗೆ ನನ್ನ ಸಾಲ ಒಂದು ತೀರ್ಸ್ಲಕ್ಕಲ್ಲ ಸರ್.
ಕಾಂತೆ ಅಂತ ಎಳ್ಕೋಯ್ನೆ ಅವನ್ನ.
ಹೇಯ್ ಬಾರ ಪಾಪ ಬಾರ.
ಬಾರ ಬಾರ ನಡಿಯಾ ನಡಿಯಾ.
ಬಿಡ್ಮರಯ್ಯ.
ಏಯ್.